ರಾಷ್ಟ್ರೀಯ ಹೆದ್ದಾರಿ ಅಂಡರ್ ಪಾಸ್ ಕಳಪೆ ಕಾಮಗಾರಿ ವಿರುದ್ಧ ರೈತ ಸಂಘ ಹೋರಾಟದ ಎಚ್ಚರಿಕೆ. ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ Mulbagal ನಗರದ ಪ್ರವಾಸಿ ಮಂದಿರದಲ್ಲಿ ಸಭೆ ಸೇರಿ ಸಭೆಯಲ್ಲಿ ನಗರದ ಹೊರವಲಯದಲ್ಲಿ ಹಾದು ಹೋಗುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ಅಂಡರ್ ಪಾಸ್ ಕಳಪೆ ಕಾಮಗಾರಿ ವಿರುದ್ಧ ಎನ್ಎಚ್ ರಸ್ತೆ ಗುತ್ತಿಗೆ ಪಡೆದಿರುವ ಗುತ್ತಿಗೆದಾರರ ವಿರುದ್ಧ ಹಾಗೂ ಅಧಿಕಾರಿಗಳ ವಿರುದ್ಧ ದಿನಾಂಕ 20-3-2024ರಂದು ರಾಷ್ಟ್ರೀಯ ಹೆದ್ದಾರಿಗೆ ಬಂದ್ಗೆ ಕರೆ ಕೊಡಲು ಸಭೆಯಲ್ಲಿ ನಿರ್ಣಯ ಮಾಡಲಾಯಿತು. ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಕಳಪೆ ಕಾಮಗಾರಿಯನ್ನು ಸರಿಪಡಿಸಿ ಹೋದಲ್ಲಿ ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡಿದರು.
ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಈ ವತಿಯಿಂದ ಇವತ್ತೇನು Mulbagal ತಾಲೂಕು ನಗರದ ಪ್ರವಾಸಿ ಮಂದಿರದಲ್ಲಿ ಇವತ್ತು ನಾವೇನು ಎಲ್ಲ ಸಭೆ ಸೇರಿ ಇವತ್ತು Mulbagal ತಾಲೂಕಿನಲ್ಲಿ ಇವತ್ತು Mulbagal ತಾಲೂಕು ಪ್ರಾರಂಭ ಆಗಿರ್ತಕ್ಕಂಥ ಟೋಲಿಂದ ಹಿಡಿದು ನಂಗ್ಲಿವರೆಗೂ ಏನು ಅಂಡರ್ ಪಾಸ್ ನಿರ್ಮಾಣ ಮಾಡ್ತಾ ಇದ್ದಾರೆ ನ್ಯಾಷನಲ್ ಹೈವೇ ಅವರು, ಇದು ಅವೈಜ್ಞಾನಿಕವಾಗಿ ಕೂಡಿರ್ತಕ್ಕಂಥ ಕಾಮಗಾರಿ ಅಂತ ನಾವು ಹೇಳ್ತಾ ಇದ್ದೀವಿ. ಸುಮಾರು ಬಾರಿ ನ್ಯಾಷನಲ್ ಹೈವೇ ಅಧಿಕಾರಿಗಳಿಗೆ ನಾವು ಮನವಿ ಮಾಡಿಕೊಂಡ್ರು ಸಹ ಇವತ್ತು ಸರ್ವಿಸ್ ರಸ್ತೆಗಳನ್ನ ಯಾವ ರೀತಿ ಮಾಡಬೇಕು, ಜನಸಾಮಾನ್ಯರಿಗೆ ತೊಂದರೆ ಆಗೋ ರೀತಿ ಮಾಡ್ತಾ ಇದ್ದಾರೆ. ಅವರು ಏನೋ ಟೆಂಡರ್ ಎತ್ಕೊಂಡಿದ್ದಾರೆ, ಮಾಡಬೇಕು, ಮಾಡ್ತಾ ಇದ್ದಾರೆ. ಕಾಮಗಾರಿ ಎಷ್ಟು ವರ್ಷಕ್ಕೆ ಮುಗಿಸ್ತಾರೆ, ಏನು ಮಾಡ್ತಾ ಇದ್ದಾರೆ, ಜನ ಓಡಾಡೋದಕ್ಕೆ ಯಾವ ರೀತಿ ಸರ್ವಿಸ್ ರಸ್ತೆ ಕೊಡಬೇಕಾಗಿತ್ತು ಅಂತ ತಾಯ್ದೇವ್ರಿಗೆ ಹೋಗುವಂಥ ಜನ ಇರ್ಬೋದು, ವಿರೂಪಾಕ್ಷಿಗೆ ಹೋಗುವಂಥ ಜನ ಇರ್ಬೋದು, ಇವತ್ತು ಬೇರೆ ಬೇರೆ ಮಲ್ನಾಯಕನಹಳ್ಳಿ ಕಡೆ ಹೋಗುವಂಥ ಜನ ಇರ್ಬೋದು, ಎಲ್ರಿಗೂ ಕೂಡ ಇವತ್ತು ನಂಗ್ಲಿವರೆಗೂ ಇವತ್ತು ತೊಂದರೆ ಆಗಿರ್ತಕ್ಕಂಥದ್ದು. ಸುಮಾರು ಜನಕ್ಕೆ ಅಲ್ಲಿ ತೊಂದರೆಯಾಗಿ ಆಕ್ಸಿಡೆಂಟ್ಗಳು ಕೂಡ ಆಗಿರೋದನ್ನು ನಾವು ಗಮನಿಸಿದ್ದೀವಿ. ಇವತ್ತು ಅವೈಜ್ಞಾನಿಕವಾಗಿ ರಸ್ತೆ ಇದ್ದರೂ ಕೂಡ ಟೋಲ್ ವಸೂಲಿ ಮಾಡ್ತಾ ಇದ್ದಾರೆ. ಇವತ್ತು ಟೋಲ್ ವಸೂಲಿ ಮಾಡೋಂಥವ್ರಿಗೂ ನಾವು ಹೇಳ್ತಾ ಇದ್ದೀವಿ, ಕಾಮಗಾರಿ ಪೂರ್ಣಗೊಳ್ಳೋವರೆಗೂ ನೀವು ಟೋಲನ್ನು ವಸೂಲಿ ಮಾಡಬಾರ್ದು ಅಂತ ನಾವು ರೈತ ಸಂಘದಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ಕಳಪೆ ಕಾಮಗಾರಿ ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಖಂಡಿಸ್ತಾ ಇದ್ದೀವಿ. ನೀವು ಅದನ್ನು ಸರಿಪಡಿಸ್ಕೊಂಡಿಲ್ಲ ಅಂತಂದರೆ ನಾವು ಇದೇ ತಿಂಗಳು 20 ಅಥವಾ 21ನೇ ತಾರೀಕು ರಜಾ ದಿನಗಳನ್ನು ಹೊರತುಪಡಿಸಿ ನಾವು Mulbagal ನ್ಯಾಷನಲ್ ಹೈವೇ ಬಂದ್ಗೆ ನಾವು ಕರೆ ಕೊಡಬೇಕಾಗ್ತದೆ ಅಂತೇಳಿ ನಾವು ಈ ಮೂಲಕ ಪ್ರವಾಸಿ ಮಂದಿರದಲ್ಲಿ ಸಭೆ ಸೇರಿ ನಿರ್ಣಯವನ್ನು ಕೈಗೊಂಡಿದ್ದೀವಿ. ಅದರ ಜೊತೆಗೆ Mulbagal ನಗರದಲ್ಲಿರ್ತಕ್ಕಂಥ ಪಾರ್ಕು ಅವ ಏನೋ ವ್ಯವಸ್ಥೆನೇ ಸರಿಯಾಗಿಲ್ಲ. ಏನು ವಯಸ್ಸಾದಂಥ ವೃದ್ಧರಿರ್ಬೋದು, ಮಕ್ಕಳಿರ್ಬೋದು, ಅಲ್ಲಿ ಏನು ಪಾರ್ಕಲ್ಲಿ ಹೋಗಿ ಸ್ವಲ್ಪ ಕಾಲ ಕಳೆಯೋದಕ್ಕೆ ಇರ್ತಕ್ಕಂಥ ಪಾರ್ಕಲ್ಲಿ ಕುಳಿತುಕೊಳ್ಳೋದಕ್ಕೆ ವ್ಯವಸ್ಥೆ ಇಲ್ಲ, ಸರಿಯಾದ ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ. ಪಾರ್ಕು ಏನು ನಗರಸಭೆ ಇದೆ, ಆ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಈ ಎಲ್ಲ ವಿಚಾರಗಳನ್ನು ಇವತ್ತು ನಾವು ಸಭೆಯಲ್ಲಿ ಚರ್ಚೆ ಮಾಡಿ ಇವತ್ತು ಸರಿಪಡಿಸಬೇಕು. ಸರಿಪಡಿಸಿಲ್ಲ ಅಂತಂದರೆ ಹಂತ ಹಂತವಾಗಿ ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ನಾವು ಹೋರಾಟಗಳನ್ನು ಹಮ್ಮಿಕೊಳ್ಬೇಕಾಗ್ತದೆ ಅಂತೇಳಿ ಸಭೆಯಲ್ಲಿ ತೀರ್ಮಾನ ಮಾಡಲಾಯಿತು. ಇವತ್ತೇನು ನ್ಯಾಷನಲ್ ಹೈವೇದು ಮೊದಲನೇದಾಗಿ ನ್ಯಾಷನಲ್ ಹೈವೇ 21, 22ನೇ ತಾರೀಕು ಸರಿಪಡಿಸಿಲ್ಲ ಅಂದ್ರೆ ನಾವು ನ್ಯಾಷನಲ್ ಹೈವೇ ಬಂದ್ ಕರೆ ಕೊಟ್ಟು ಹೋರಾಟ ಹಮ್ಮಿಕೊಳ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿ ಈ ಪತ್ರಿಕೆ ಹೇಳಿಕೆಯನ್ನು ನಾವು ಕೊಡ್ತಾ ಇದ್ದೀವಿ. ಇವತ್ತು Mulbagal ತಾಲೂಕು ಅಧ್ಯಕ್ಷರಾದಂಥ ಕಾಡಕಟ್ನಹಳ್ಳಿ ವಿಶ್ವನಾಥ್ ಗೌಡ್ರು ಇರ್ಬೋದು, ಜಿಲ್ಲಾ ಕಾರ್ಯದರ್ಶಿ ಆದಂಥ LN Babu ಅವರು ಇರ್ಬೋದು, ರಾಜ್ಯ ವಿಭಾಗೀಯ ಉಪಾಧ್ಯಕ್ಷರಾದಂಥ ಕೊಲ್ದೆ ಗೋಪಾಲಕೃಷ್ಣ ಮೂರ್ತಿ ಅವರು ನಮ್ಮ ಜೊತೆ ಇದ್ದಾರೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ G Narayanaswamy ಅವರಿದ್ದಾರೆ, ನಮ್ಮ ಕಾರ್ಯದರ್ಶಿ ತಾಲೂಕು VM Ramesh ಅವರಿದ್ದಾರೆ, ಅದೇ ರೀತಿ ನಗರ ಕಾರ್ಯದರ್ಶಿ ನಮ್ಮ ನಾಗರಾಜ್ ಅವರಿದ್ದಾರೆ, ಮತ್ತು ನಮ್ಮ Mulbagal ತಾಲೂಕು ಉಪಾಧ್ಯಕ್ಷರಾದಂಥ ಧನರಾಜ್ ಅವರಿದ್ದಾರೆ, ಮತ್ತು ನಮ್ಮ ದುಗ್ಗಸಂದ್ರ ಹೋಬಳಿ ಅಧ್ಯಕ್ಷರು ಗೋಪಾಲ್ ಅವರಿದ್ದಾರೆ. ಸುಮಾರು ಜನ ಇವತ್ತು ನಮ್ಮ ಕಸ್ಬಾ ಹೋಬಳಿ ರಮೇಶ್ ಅವರಿದ್ದಾರೆ. ಇವತ್ತೆಲ್ಲರೂ ಕೂಡ ಇವತ್ತು ಜಿಲ್ಲಾಧ್ಯಕ್ಷರಾದಂಥ ಕೊತ್ತಮೀರಿ ಮಂಜುನಾಥ್ ಅವರು ಸಹ ನಮ್ಮ ಜೊತೆ ಇದ್ದಾರೆ. ಇವಾಗ ಎಲ್ಲರೂ ಕೂಡ ಸಭೆ ಸೇರಿ ಈ ಒಂದು ನಿರ್ಣಯವನ್ನು ಕೈಗೊಂಡಿದ್ದೀವಿ. ಈ ಕೂಡಲೇ ಎಚ್ಚೆತ್ಕೊಳ್ಬೇಕು, ತಾಲೂಕು ಆಡಳಿತ ಇದ್ರ ಬಗ್ಗೆ ಎಚ್ಚೆತ್ಕೊಂಡು ಸರಿಪಡಿಸುವಂಥ ಕೆಲಸ ಮಾಡ್ಬೇಕಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. 21ನೇ ತಾರೀಕು ಒಳಗಡೆನೂ ಸರಿಪಡಿಸುವಂಥ ಕೆಲಸ ಆಗಲಿಲ್ಲ ಅಂತಂದರೆ ನಾವು ಹೋರಾಟವನ್ನು ಹಮ್ಮಿಕೊಳ್ಬೇಕಾಗ್ತದೆ. ಅಲ್ಲಿ ಸರಿಯಾದ ಏನು ಬೋರ್ಡ್ ವ್ಯವಸ್ಥೆ ಕೂಡ ಇಲ್ಲ. ಒಂದು ಡಿವೈಡರ್ ಮಾಡಬೇಕಾಗಿತ್ತು, ಡೈರೆಕ್ಷನ್ಸ್ ತೋರಿಸ್ಬೇಕಾಗಿತ್ತು, ಯಾವುದೂ ಕೂಡ ಮಾಡ್ತಾ ಇಲ್ಲ. ಇದರೆಲ್ಲರ ವಿರುದ್ಧನೂ ನಾವು 21 ಅಥವಾ 22, 20, 21 ಒಳಗಡೆ ನಾವು ಹೋರಾಟ ಹಮ್ಮಿಕೊಳ್ತೀವಿ, ನ್ಯಾಷನಲ್ ಹೈವೇ ಬಂದು ಕರೆ ಕೊಡ್ತೀವಿ ಅಂತೇಳಿ ಎಚ್ಚರಿಕೆಯನ್ನು ನ್ಯಾಷನಲ್ ಹೈವೇ ಅಧಿಕಾರಿಗಳಿಗೆ ನೀಡ್ತಾ ಇದ್ದೀವಿ ಸರ್. ನಮಸ್ಕಾರ.
Mulbagal ತಾಲೂಕು Mulbagal ನಗರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಏನು ಫ್ಲೈಓವರ್ಸು ಮತ್ತು ಅಂಡರ್ ಪಾಸ್ ಏನು ಮಾಡ್ತಾ ಇದ್ದಾರೆ, ಅದು ಅವೈಜ್ಞಾನಿಕವಾಗಿ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಖಂಡನೀಯ. ಏನು KGF ರಸ್ತೆ ಅಂಡರ್ ಪಾಸ್ ಆಗಬೇಕು ಅಂತೇಳಿ ಏನು ಮೊದಲು ನ್ಯಾಷನಲ್ ಹೈವೇ ಆದಾಗಿಂದ ಅವತ್ತು ಅನುಮತಿ ಕೊಟ್ಟಂಥ ದಿನದಿಂದ ಕೂಡ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಮಧ್ಯದಲ್ಲಿ ಪೊಲೀಸರ ರಕ್ಷಣೆಯಿಂದ ಅಲ್ಲಿ ತಾರಾಕುವಂಥ ಪ್ರಯತ್ನ ಮಾಡಿದ್ರು, ಅಲ್ಲಿ ಸುಮಾರು ಜನ ಸಾವನ್ನಪ್ಪಿದ್ರು. ಅದಾದ ಮೇಲೆ ಇವತ್ತೇನು ಆ ರಾಷ್ಟ್ರೀಯ ಹೆದ್ದಾರಿಯವರು ಇವತ್ತೇನು ಆ ಅಂಡರ್ ಪಾಸ್ ಮಾಡಬೇಕು ಅಂತ ಹೊರಟಿರ್ತಕ್ಕಂಥದ್ದು ಸ್ವಾಗತ ಮಾಡ್ತೀವಿ. ಆದರೆ ಮಾಡ್ತಿರ್ತಕ್ಕಂಥ ಕೆಲಸ ಕಳಪೆ ಇರ್ತದೆ ಈಗಲೇ. ಹಾಗಾಗಿ ಅದಕ್ಕೇನು ಅಂಡರ್ ಪಾಸಿಗೆ ತಕ್ಕಂಥ ಅಲ್ಲಿ ಸರ್ವಿಸ್ ರಸ್ತೆಗಳನ್ನು ಮಾಡುವಂಥದ್ದು, ಮತ್ತು ಅಲ್ಲೇನು ಕಾಮಗಾರಿ ತ್ವರಿತಗತಿಯಲ್ಲಿ ಆಗಬೇಕಾಗಿರ್ತಕ್ಕಂಥದ್ದನ್ನು ಮಾಡಬೇಕಾಗಿದೆ. ಏನಿವತ್ತು Mulbagal ಎಂಟ್ರಿ kolar ಇಂದ ಬರ್ತಾ Mulbagal ಎಂಟ್ರಿ ಹತ್ರ ಇವತ್ತು ರಾಷ್ಟ್ರೀಯ ಹೆದ್ದಾರಿಯಿಂದ Mulbagal ಎಂಟ್ರಿ ಮಾಡಬೇಕಂತಂದರೆ ಆ ರಸ್ತೆ ಕನ್ಫ್ಯೂಸ್ ಆಗ್ತದೆ. ಇವತ್ತು ಬರಬೇಕಾದಂತ ಒಂದು ರಸ್ತೆ ಪೂರ್ತಿ ತೋರಿಸುವಂಥದ್ದಾಗ್ತದೆ, ಏನಿಲ್ಲ ಹಾವು ಬಂದಂಗೆ ಬಂದು ಹಿಂಗೆ ಹೋಗುವಂಥದ್ದಾಗಿ ಅಲ್ಲಿ ಕೂಡ ಜನಗಳನ್ನ ದಿಕ್ತಪ್ಪಿಸುವಂಥ ರೀತಿಯಲ್ಲಿ ರಸ್ತೆಗಳಾಗಿರ್ತಕ್ಕಂಥದ್ದು ಸರಿ ಇಲ್ಲ ಅದು. ಹಾಗಾಗಿ ರಾಷ್ಟ್ರೀಯ ಹೆದ್ದಾರಿಯವರು ಇವತ್ತು ತಾಲೂಕಾಡಳಿತ ಅದನ್ನು ಗಮನ ಹರಿಸಿ ಸಾರ್ವಜನಿಕರು ತೊಂದರೆ ಆಗ್ತಾ ಇರ್ತಂಥ ಆಗದೇ ಇರೋಂಥ ರೀತಿಯಲ್ಲಿ ಅದನ್ನು ಸರಿಪಡಿಸಬೇಕು. ಇಲ್ಲ ಅನ್ನೋದಾದರೆ ಏನಿವತ್ತು 5ನೇ ತಿಂಗಳ 20ನೇ ತಾರೀಕು ನಾವು ಏನು ಬರ್ತದೆ 20ನೇ ತಾರೀಕು ಅಥವಾ 21ನೇ ತಾರೀಕು ನಾವು ತಾಲೂಕಾಡಳಿತದ ಮುಂದೆ ನಾವು ಹೋರಾಟನ ಮಾಡ್ತೀವಿ ಅನ್ನೋಂಥ ರೀತಿಯಲ್ಲಿ ನಾವು ಈ ಒಂದು ರೈತ ನಾಯಕ ಪ್ರೊಫೆಸರ್ ನಂಜುಂಡಸ್ವಾಮಿ ಸ್ಥಾಪಿತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ 20 ಅಥವಾ 21ನೇ ತಾರೀಕು ನಾವು ತಾಲೂಕಾಡಳಿತ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಬಂದ್, ತಾಲೂಕಾಡಳಿತ ಹತ್ರ ಬಂದು ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡುವಂಥ ಮುಖಾಂತರ ನಾವು ಹೋರಾಟವನ್ನು ಹಮ್ಮಿಕೊಡ್ತೀವಿ ಅಂತೇಳಿ ತಾಲೂಕಾಡಳಿತಕ್ಕೂ ಮತ್ತು ಜಿಲ್ಲಾಡಳಿತಕ್ಕೂ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ತಾಲೂಕು NH 4 ಕೆಲಸ ಕಾಮಗಾರಿಕೆ ನಡೆಸ್ತಕ್ಕಂಥ ಕಾಮಗಾರಿಕೆ ಜನರಿಗೆ ದಿಕ್ಕು ತಪ್ಪೋಗ್ತಾ ಇದೆ. ಆದರೆ ಆದ ಕಾರಣಗಳಿಂದ ಜನರು ಬಹಳಷ್ಟು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಆ ಒಂದು ಕಷ್ಟಕ್ಕೆ ನಿವಾರಣೆ ಆದರೆ ಜನರಿಗೆ ಅನುಕೂಲವಾಗತಕ್ಕಂಥ ಒಂದು ಕಾಮಗಾರಿಕೆಯನ್ನು ನಡೆಸಬೇಕು ಅಂತ ನಮ್ಮ ರೈತ ಸಂಘವನ್ನು ಎಲ್ಲ ರೀತಿಯಲ್ಲಿ ಅವರಿಗೆ ರೈತರಿಗೆ ಅನುಕೂಲ ಮಾಡಬೇಕು ಅಂತ ನಾವು ಎಲ್ಲರೂ ಮನವಿ ಮಾಡಿಕೊಡ್ತಾ ಇದ್ದೀವಿ. ಅದೇ ತರಹ ಈ KGF ರೂಟಲ್ಲಿ ಕೂಡ ಅಷ್ಟೇ, ಆ ಧೂಳು ಧೂಳು ಎಲ್ಲ ಬಂದು ಜನರಿಗೆ ಬಹಳಷ್ಟು ಅಡಚಣವಾಗ್ತಾ ಇದೆ. ಆ ಅಡಚಣವನ್ನು ತಡೆಗಟ್ಟಿ ಒಳ್ಳೆ ರೀತಿಯಲ್ಲಿ ದಾರಿಯನ್ನು ಮಾಡಬೇಕು ಅಂತ ನಾವು ಮನವಿ ಮಾಡ್ಕೊಳ್ತೀವಿ.
ಕರ್ನಾಟಕ ರಾಜ್ಯ ritha Sangha ಹಾಗೂ ಹಸಿರು ಸೇನೆ ವತಿಯಿಂದ mulbagal ತಾಲೂಕು ಸೋಮೇಶ್ವರ ಪಾಳ್ಯ ಅಲ್ಲಿ ಪಾರ್ಕ್ ಮಾಡಿದ್ದಾರೆ. ಸುಮಾರು 10 ವರ್ಷದಿಂದ ಸ್ಟಾರ್ಟಿಂಗ್ ಆಯಿತು. ತರದ ಒಬ್ಬ ನಾಗೇಶ್ದ ಆಯಿತು, ಸಮೃದ್ಧ ಮಂಜುದಾಯಿತು. ಸಮೃದ್ಧ ಮಂಜು ಅವ್ರ ಪೀರಿಯಡಲ್ಲಿ ಕೂಡ ಕ್ಲಿಯರ್ ಆಗ್ತಾ ಇಲ್ಲ ಅದು. ಅದಕ್ಕೆ ಮುಂಚೆ ಮಾಡಿರೋರು ಹೆಂಗೆ ಮಾಡಿದ್ದಾರೆ, ಎಷ್ಟೊಂದು ಕಾಸು ಮಾತ್ರ ಅದನ್ನು ಬಳಸ್ಕೊಂಡಿದ್ದಾರೆ. ಪಾರ್ಕ್ ಮಾತ್ರ ಹಂಗೆ ಕೆಟ್ಟೋದ ಪಾರ್ಕ್ ಹಂಗೆ ಇದೆ, ಏನೇ ಅಭಿವೃದ್ಧಿ ಆಗಿಲ್ಲ. ಅಂಥ ಪಾರ್ಕನ್ನು ಇಟ್ಕೊಂಡು ನಮ್ಮ ಜನರಿಗೆ ಉಪಯೋಗ ಏನದು? ಯಾತಕ್ಕೋಸ್ಕರ ಅದನ್ನು ಪಾರ್ಕಕ್ಕೆ ಕಾಸು ವೇಸ್ಟ್ ಮಾಡಬೇಕಾಗಿತ್ತು? ಅದರಿಂದ ಸ್ವಲ್ಪ ಇದು ಅಧಿಕಾರಿಗಳು ತಿಳ್ಕೊಂಡು ಅದು ರೆಡಿ ಮಾಡಲಿಲ್ಲ ಅಂದರೆ ನಮ್ಮ ಸಂಘಟನೆಯಿಂದ ಮುಂದಿನ ದಿನದಲ್ಲಿ ಏನು ಕ್ರಮ ತಗೊಳ್ತಾರೋ ಅದು ತಗೊಳ್ಬೇಕಾಗತ್ತೆ.